ಕೊಡತಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಮಂಜುನಾಥ್ ನೇತೃತ್ವದಲ್ಲಿ ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನೀಡಿದ ಪ್ರಪಂಚದ ಶ್ರೇಷ್ಠ ಸಂವಿಧಾನವಾದ ಭಾರತದ ಸಂವಿಧಾನ ಜಾಗೃತಿ ಜಾಥಾವನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ 500ಕ್ಕೂ ಹೆಚ್ಚು ಮಹಿಳೆಯರು ಕಳಶ ಹೊತ್ತು ಸ್ವಾಗತ ಮಾಡಿ, ಮೆರವಣಿಗೆ ಮೂಲಕ ವೀರಗಾಸೆ, ಡೋಳು ಕುಣಿತ, ಕೀಲು ಕುದುರೆ ನೃತ್ಯ, 500ಕ್ಕೂ ಬೈಕ್ ರ್ಯಾಲಿ, ಅಂಬೇಡ್ಕರ್ ಕುರಿತು ಡಿಜೆ ಮೂಲಕ ಹಾಡುಗಾರಿಕೆಯನ್ನ ಹಾಡುತ್ತಾ ಜನಗಳನ್ನು ಜಾಗೃತಿ ಮೂಡಿಸುತ್ತಾ ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಚಮಾರನಹಳ್ಳಿ, ಮುಳ್ಳೂರು, ಕೊಡತಿ ಗೇಟ್ ಮೂಲಕ ಕೊಡತಿ ಗ್ರಾಮಕ್ಕೆ ಜಾಥಾ ತಲುಪಿದ ನಂತರ ಪ್ರಜಾಪ್ರಭುತ್ವದ ಸಂವಿಧಾನದ ಪೀಠಿಕೆಯನ್ನು ಬೋಧಿಸಿದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮುರಳೀಧರ್ ಪಿ. ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆಣ್ಣು ಮಕ್ಕಳು ಕಳಸ ಹೊತ್ತು ಸಂವಿಧಾನ ಜನ ಜಾಗೃತಿ ರಥವನ್ನ ಬರಮಾಡಿಕೊಳ್ಳಲಾಯಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನ ಆಶಯದಲ್ಲಿ ಮಹಿಳೆಯರಿಗೆ ಸ್ವಾತಂತ್ರ್ಯ, ಸಮಾನತೆ, ಓಟಿನ ಹಕ್ಕು ನೀಡಿದ್ದು ಈ ಒಂದು ದಿನ ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರ ಸಿಬ್ಬಂದಿ ವರ್ಗದ ವತಿಯಿಂದ ಅದ್ದೂರಿಯಾಗಿ ಸಂವಿಧಾನ ಜನ ಜಾಗೃತಿ ರಥವನ್ನ ಮುನ್ನಡೆಸಲಾಯಿತು. ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲ ಸಾರ್ವಜನಿಕರಿಗೂ, ಗ್ರಾಮಸ್ಥರಿಗೂ, ಮಹಿಳೆಯರಿಗೂ, ಯುವಕರಿಗೂ ಧನ್ಯವಾದ ತಿಳಿಸಿದ ಕೊಡತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೃಷ್ಣವೇಣಿಯವರು, ಸಂವಿಧಾನದ ಆಶಯದಂತೆ ನಾವೆಲ್ಲರೂ ಬದುಕಿ ಬಾಳಬೇಕಾಗಿದೆ. ಹಾಗಾಗಿ ಸಂವಿಧಾನಕ್ಕೆ ಗೌರವವನ್ನು ಸೂಚಿಸುವ ಹಾಗೆ ಈ ಸಂವಿಧಾನ ಜನ ಜಾಗೃತಿ ಜಾಥಾವನ್ನ ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿಗೆ ರಥವನ್ನ ಬರಮಾಡಿಕೊಂಡಿದ್ದು, ಬಹಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಕೊಟ್ಟಿರುವಂತಹ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸಿದ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣಸ್ವಾಮಿ ಬಾಬು ತಿಳಿಸಿದರು. ಕೊಡತಿ ಗ್ರಾಮದ ಸದಾಶಿವರೆಡ್ಡಿ ಮಾತನಾಡಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಏನು ಶೋಷಣೆ, ದೌರ್ಜನ್ಯ, ದಬ್ಬಾಳಿಕೆ ಇತ್ತು, ಆ ಶೋಷಣೆ ಅಸಮಾನತೆಯನ್ನು ಹೋಗಲಾಡಿಸಲು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನದ ಅಡಿಯಲ್ಲಿ ಇಂದು ನಾವು ಬದುಕುವಂತಹ ದಿನಮಾನಗಳಲ್ಲಿ ಯಾವುದೇ ರೀತಿಯ ಶೋಷಣೆಯಾಗದಂತೆ, ಯಾವುದೇ ಒಂದು ಧರ್ಮ ಒಂದು ಪಂಗಡಕ್ಕೆ ಮೀಸಲಾಗದೆ ಎಲ್ಲ ಧರ್ಮದವರನ್ನು ಒಂದೇ ರೀತಿಯಲ್ಲಿ ನೋಡುವ ಹಾಗೆ ಪ್ರಪಂಚದ ಶ್ರೇಷ್ಠ ಸಂವಿಧಾನವನ್ನು ನೀಡಿದಂತಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಆಶಯದಂತೆ ನಾವೆಲ್ಲ ಬದುಕಿ ಬಾಳಬೇಕಾಗಿದೆ. ಇಂದು ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾಗಿ ಸಂವಿಧಾನ ಜನಜಾಗೃತಿ ರಥವನ್ನ ಬರಮಾಡಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸತೀಶ್, ರಾಮಸ್ವಾಮಿ, ಶಿವಕುಮಾರ್, ನಂಜುಂಡರೆಡ್ಡಿ, ವೀಣಾ ರವಿ, ಆಶಾ ಚಿಟ್ಟಿಬಾಬು, ನಳಿನಾಕ್ಷಿ, ಎಸ್ಕೆ ರಮೇಶ್, ಮುನಿರಾಜು ಮತ್ತು ಸುಮಿತ್ರಾ, ಜನಾರ್ದನ, ಸಂತೋಷ್, ರಘು, ಮಮತಾ, ಶುಭ, ನರೇಂದ್ರ ಬಾಬು, ರಾಧಾ ಕಾವೇರಪ್ಪ ಮತ್ತು ಶ್ರುತಿ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಕೊಟ್ಟ ಮೀಸಲಾತಿ ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ. ನೀವೇ ವಿಶ್ವ ಮಹಾನಾಯಕ.
ಜೈ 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 ಭೀಮ್! ಜೈ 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 ಭೀಮ್!
ಅಮರಗೊಳಿಸುವೆವು ನಿನ್ನ ನಾಮ, ನಾಯಕ ಜಯ ಭೀಮ.
ಹೆಣ್ಮಕ್ಳು ತಳ್ಳಾಡ್ಬೇಡ್ರಿ, ಲೈನ್ ಬನ್ನಿ. ಲೈನ್ ಬನ್ನಿ, ದಯವಿಟ್ಟು ಲೈನ್. ಹಾ, ಬರ್ರಿ. ಎಲ್ಲ ಲೈನ್ ಬನ್ನಿ.
ದಯವಿಟ್ಟು ಏನಾದರೂ ತೊಂದರೆ ಆಗಿದ್ರೆ ಕ್ಷಮೆ ಇರಲಿ. ದಯವಿಟ್ಟು ಹೆಣ್ಮಕ್ಳು ನೆರಳು ಬನ್ನಿ. ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಮಾಡಬೇಕು ನಮ್ಮ ಸಿಬ್ಬಂದಿ ವರ್ಗ. ಕಾರ್ಯದರ್ಶಿಗಳೆಲ್ಲರೂ ದಯವಿಟ್ಟು ನಾನು ಖಂಡಿತವಾಗ್ಲೂ ಹಬ್ಬ ಮಾಡ್ದಂಗೆ ಊರ ಹಬ್ಬ ಮಾಡ್ದಕ್ಕಿಂತ ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದರು, ಅಕ್ಕ ತಂಗಿಯಂದರು, ನಮ್ಮ ಸ್ನೇಹಿತರು, ಭೀಮ ಬಂಧುಗಳಿಗೆ ನಾನು ಹೃದಯಪೂರ್ವಕವಾಗಿ ಹೃತ್ಪೂರ್ವಕವಾಗಿ ಭೀಮನ ನಮನ.
ಭಾರತದ ಸಂವಿಧಾನದ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ, ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿ ನವೆಂಬರ್ ತಿಂಗಳ 26ನೇ ತಾರೀಕು ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ತಾವೆಲ್ಲ ಈಗೇನು ನಾವು ಸಂವಿಧಾನದಲ್ಲಿ ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಾಹೇಬರು ಏನ್ ಹೇಳಿದ್ದಾರೆ ಆ ಒಂದು ಎಲ್ಲಾ ಒಂದು ಅರ್ಥ ಕೂಡ ನಾವೆಲ್ಲರಿಗೂ ಕೂಡ ಯಾವುದೇ ರೀತಿ ಶೋಷಣೆ ಆಗಲಿ, ಯಾವುದೇ ರೀತಿ ಎಲ್ಲೇ ಕಂಡು ಬಂದಲ್ಲಿ ನಾವು ಅವ್ರನ್ನ ಶೋಷಣೆಯಿಂದ ಮುಕ್ತಗೊಳಿಸ್ತೀವಿ ಮತ್ತು ಎಲ್ಲ ಸಾರ್ವಜನಿಕರಿಗೂ ಸಮಾನವಾದಂತ ಮತ್ತು ಎಲ್ಲರಿಗೂ ಹಕ್ಕು, ಅವ್ರ ಮೂಲ ಸಂವಿಧಾನದಲ್ಲಿ ಸಿಕ್ಕಿರ್ತಕ್ಕಂಥ ಪ್ರತಿಯೊಂದು ಮೂಲಭೂತ ಹಕ್ಕುಗಳು ದೊರೆಯುವಂತೆ ನಾವು ನೋಡ್ಕೊಂತೀವಿ ಅಂತ ನಾವೆಲ್ಲ ಈ ದಿನ ಒಂದು ಸಂಕಲ್ಪವನ್ನು ಮಾಡಿದ್ದೇವೆ. ಈ ಒಂದು ಸಂಕಲ್ಪನ ನೆರವೇರಿಸ್ತೀವಿ ಅಂತ ನಾವೆಲ್ಲ ಒಂದು ಪಣ ತೊಟ್ಟಿ ಈ ಒಂದು ಕಾರ್ಯಕ್ರಮದ ಮುಂದಿನ ಭಾಗಕ್ಕೆ ನಾವು ಮುಂದಕ್ಕೆ ಹೋಗೋಣ.
Doctor B R. Ambedkar को, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ को ಜೈ ಭೀಮ್, ಜೈ ಭೀಮ್. ಉಳಿಸು, ಉಳಿಸು, ಉಳಿಸಿ, ಉಳಿಸಿ ನಮ್ಮ ಸಂವಿಧಾನ, ನಮ್ಮ ಸಂವಿಧಾನ.
ಇತಿಹಾಸಕ್ಕೆ ಹೊಸ ತಿಲಕವ ಬಿತ್ತಿದವು ವೀರರೇ, ಈ ಸಲಾಮುಗಳು.
ಆ ಅಕ್ಕನ ಕೈಯಲ್ಲಿ ಎರಡವ ನೋಡು, ಒಂದು ಕೊಡಕ ಅಕ್ಕ, ಒಂದು ಕೊಡು ಸಾಕು.
ಸಂವಿಧಾನ ಜಾಗೃತಿ ಜಾಥಾದ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯ ಗಣ್ಯರಿಗೂ ಹಾಗೂ ಈ ಗ್ರಾಮದ ಎಲ್ಲ ಸದಸ್ಯರುಗಳಿಗೂ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಸರ್ಕಾರಿ ಸಿಬ್ಬಂದಿ ವರ್ಗದವರಿಗೂ, ಆಶಾ ಕಾರ್ಯಕರ್ತರಿಗೂ, ಶಿಕ್ಷಕರಿಗೂ ಹಾಗೂ ಮಾಧ್ಯಮ ವರ್ಗದವರಿಗೂ ಹಾಗೂ ನನ್ನೆಲ್ಲ ಭೀಮಾ ಬಂಧುಗಳಿಗೂ ಭೀಮ ವಂದನೆಗಳನ್ನ ಹೇಳ್ತಾ, ಈ ದಿನ ಸಂವಿಧಾನದ ಮಹತ್ವವನ್ನ ಏನು ನಮ್ಮ ರಾಜ್ಯ ಸರ್ಕಾರ ಪ್ರತಿ ಹಳ್ಳಿಗೂ ಸಹ ಸಾರಬೇಕು ಅಂತ ಹೇಳಿ ಕತ್ತಲಲ್ಲಿ ಅವರ ಮನೋಭಾವಗಳಲ್ಲಿ ಕತ್ತಲನ್ನ ತುಂಬಿಕೊಂಡಿರ್ತಕ್ಕಂಥ ಜನತೆಗೆ ಬೆಳಕನ್ನ ನೀಡೋದಕ್ಕಾಗಿ ಈ ಒಂದು ಜಾಥವನ್ನ ಕರ್ನಾಟಕದ ಸರ್ಕಾರ ಹಮ್ಮಿಕೊಂಡಿದೆ. ಅವರ ಮನೆಗಳಲ್ಲಿ ಇರ್ತಕ್ಕಂಥ ಆ ಕತ್ತಲನ್ನ ಹೋಗ್ಲಾಡಿಸಿ ಅಂತ ಈ ಜಾಥವನ್ನ ಹಮ್ಮಿಕೊಂಡಿದ್ದಾರೆ. ಅದನ್ನ ಯಶಸ್ವಿಯಾಗಿ ಎಲ್ಲಾ ಕಡೆಯಲ್ಲೂ ಭೀಮ ಬಂಧುಗಳು ನೆರವೇರಿಸಿಕೊಡ್ತಾ ಇದ್ದಾರೆ. ಅವರಿಗೆ ನಾನು ಈ ಕಾರ್ಯಕ್ರಮದ ಪರವಾಗಿ ಅವರೆಲ್ಲರಿಗೂ ನಾನು ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ಏನು ನಾವು ಸಂವಿಧಾನದ ಬಗ್ಗೆ ಮಹತ್ವವನ್ನ ತಿಳ್ಕೊಳ್ಳಿಕ್ಕೆ ನನಗೆ ಈ ಅವಕಾಶವನ್ನ ಕೊಟ್ಟಿದ್ದಾರೆ. ನಾನು ಇವತ್ತು ಈ ವೇದಿಕೆಯಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಸಂವಿಧಾನನೇ ಕಾರಣ. ನಿಮಗೆ ಒಂದು ಉದಾಹರಣೆಯನ್ನ ಹೇಳೋದ್ರ ಮುಖಾಂತರ ಸಂವಿಧಾನ ಮಹತ್ವವನ್ನ ತಿಳಿಸಕ್ಕೆ ಇಚ್ಛೆ ಪಡ್ತೀನಿ. ಮೊದಲು ನಾವು ಸಂವಿಧಾನ ಯಾಕೆ ಬೇಕು ಅನ್ನೋದಕ್ಕೆ ಕಿಂತ ಮುಖ್ಯವಾಗಿ ಅದರ ಹಿನ್ನೆಲೆಯನ್ನ ತಿಳ್ಕೊಬೇಕಾಗುತ್ತೆ. ಬಂಧುಗಳೇ, ನಾವೆಲ್ಲರೂ ಮನುಸ್ಮೃತಿ ಬಗ್ಗೆ ಕೇಳಿದಿರಿ. ಕ್ರಿಸ್ತ ಪೂರ್ವದಲ್ಲಿ ಏನು ಮನುಸ್ಮೃತಿ ಇತ್ತು, ಆ ಮನುಸ್ಮೃತಿಯಲ್ಲಿ ಅಸ್ಪೃಶ್ಯತೆಯನ್ನ ಬಹಳ ಹೀನಾಯ ಸ್ಥಿತಿಯಲ್ಲಿ ಬರ್ತಿದ್ರು. ಅಂದ್ರೆ ಶೋಷಿತರಿಗೆ ಮತ್ತು ಮಹಿಳೆಯರಿಗೆ ಪ್ರಾಣಿಗಳಿಗಿಂತ ಹೀನಾಯ ಸ್ಥಿತಿಯಲ್ಲಿ ಅವರನ್ನ ನಡೆಸ್ಕೊಳ್ಳಾಗ್ತಿತ್ತು. ಅವರಿಗೆ ಬದುಕುವಂತ ಹಕ್ಕಿರ್ಲಿಲ್ಲ. ನಮಗೆ ಮೂಲಭೂತ ಹಕ್ಕುಗಳಂದ್ರೆ ಏನು? ತಿನ್ನಕ್ಕೆ ಊಟ, ಕುಡಿಯಕ್ಕೆ ನೀರು, ಮೈ ತುಂಬ ಬಟ್ಟೆ, ವಾಸ ಮಾಡಕ್ಕೆ ಒಂದು ಮನೆ. ಇದಕ್ಕೂ ಸಹ ಅವಕಾಶ ಮಾಡಿಕೊಡದೆ ಪ್ರಾಣಿಗಳಿಗಿಂತ ಕೀಳಾಗಿ ಆ ಮನುಸ್ಮೃತಿಯಲ್ಲಿ ನಮ್ಮನ್ನ ನಡೆಸ್ಕೊಳ್ಳಾಗ್ತಿತ್ತು. ಮಹಿಳೆಯರಿಗೆ ಅವರ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಳಾಯ್ತು. ಅವರಿಗೆ ಮಾತಾಡೋ ಸ್ವಾತಂತ್ರ್ಯ ಇರಲಿಲ್ಲ. ಮಹಿಳೆಯರನ್ನ ಕೇವಲ ಎರಕ್ಕೆ ಮಾತ್ರ ಮೀಸಲಾಗಿ ಇರಿಸ್ತಾ ಇದ್ರು. ಆ ಮನುಸ್ಮೃತಿಯಲ್ಲಿ ಬರೀತಾರೆ, ಮಹಿಳೆ ಹುಟ್ಟಿದಾಗ ತಂದೆಯ ಆಶ್ರಯದಲ್ಲಿ ಇರ್ತಾಳೆ, ತಾನು ಯೌವನಕ್ಕೆ ಬಂದಾಗ ಗಂಡನ ಆಶ್ರಯದಲ್ಲಿ ಬೆಳೀತಾಳೆ ಮತ್ತು ಮುಪ್ಪಾದಾಗ ಮಗನ ಆಶ್ರಯದಲ್ಲಿ ಬೆಳೀತಕ್ಕಂಥ ಆಕೆಗೆ ಏಕೆ ಸ್ವಾತಂತ್ರ್ಯ ಬೇಕು ಅಂತ ಆಕೆಯನ್ನ ಮನೆ ಕೆಲಸಕ್ಕೆ ಮಾತ್ರ ಸೀಮಿತವಾಗಿ ಆ ಮನುಸ್ಮೃತಿ ಎಲ್ಲ ಇತ್ತು. ಆಗ ಆ ಮನುಸ್ಮೃತಿಯಲ್ಲಿ ಅಸ್ಪೃಶ್ಯರಿಗೆ ಕುಡಿಯಕ್ಕೆ ನೀರು ಕೊಡದಂತಹ ಗಲೀಜು ನೀರುಗಳನ್ನ ಕುಡಿಸ್ತಕ್ಕಂಥ ವ್ಯವಸ್ಥೆಗಳನ್ನ ಮಾಡಲಾಗಿತ್ತು. ಅವರಿಗೆ ಚೆನ್ನಾಗಿರೋ ಮನೆಗಳಲ್ಲಿ ವಾಸ ಮಾಡಬಾರ್ದು ಅಂತ ಅವರನ್ನ ಕೇರಿಗಳಲ್ಲಿ ಇಡ್ಲಾಗಿತ್ತು, ಊರಾಚೆ ಇಡ್ಲಾಗಿತ್ತು. ಅಂತ ಒಂದು ಮನಸ್ಥಿತಿಯಲ್ಲಿ ಸಾವಿರಾರು ವರ್ಷಗಳು, ಇವತ್ತೇನು ನಾವು ಕೇವಲ 70-75 ವರ್ಷ ಸ್ವಾತಂತ್ರ್ಯವನ್ನ ಅನುಭವಿಸ್ತಾ ಇದ್ವಿ. ಆದ್ರೆ ನಮ್ಮ ಹಿರಿಕರು ಸಾವಿರಾರು ವರ್ಷಗಳ ಕಾಲ ಆ ಧೋರಣೆಯನ್ನ ಅನುಭವಿಸ್ತಾ ಬೆಳೆದ್ರು. ನಮಗೆ ಯಾವ ರೀತಿ ಅವರು ಒಂದು ಕುತಂತ್ರದಿಂದ ನಮಗೆ ಶೋಷಣೆಯನ್ನ ಮಾಡ್ತಾ ಇದ್ರು ಅಂದ್ರೆ ದಲಿತ ಸಮುದಾಯದವರು, ಶೋಷಣೆಗೆ ಒಳಗಾದವರು ಕೇರಿಗಳೊಳಗೆ ಬರುವಂತಿರ್ಲಿಲ್ಲ. ಅವರು ಕೇರಿಗಳೊಳಗೆ ಬಂದರೆ ಎಲ್ಲಿ ಮೇಲುಜಾತಿಯವರು ಅವರ ನೆರಳು ನಮ್ಮ ಮೇಲೆ ಬಿದ್ದರೆ ಮೈಲಿಗೆ ಆಗ್ಬಿಡುತ್ತೆ ಅಂತ ಹೇಳಿ ನಮ್ಮ ನೆರಳು ನಮ್ಮ ಮೇಲೆ ಬೀಳುವಂತಹ ಸಮಯಕ್ಕೆ ಸರಿಯಾಗಿ ಮಾತ್ರ ಊರುಗಳಲ್ಲಿ ಬರಬೇಕು ಅನ್ನೋ ನಿಷೇಧಾಜ್ಞೆಯನ್ನ ಹೇರಿಸಿದ್ರು. ನಾವು ನಡೆಯೋ ಜಾಗದಲ್ಲಿ ಅವರು ನಡೆದ್ರೆ ಎಲ್ಲಿ ಅವರಿಗೆ ಮೈಲಿ ಆಗುತ್ತೆ ಅಂತೇಳಿ ಅಸ್ಪೃಶ್ಯರಿಗೆ ಹಿಂದೆ ಪೊರಕೆಗಳನ್ನ ಕಟ್ಟಿ ಅವರ ಹೆಜ್ಜೆಗಳನ್ನ ಗುಡಿಸ್ಕೊಂಡು ಹೋಗುವಂತ ವ್ಯವಸ್ಥೆಗಳನ್ನ ಮಾಡ್ಲಾಗ್ತಾ ಇತ್ತು. ಮತ್ತೆ ಅವ್ರಿಗೆ ನಡಿಬೇಕಾದ್ರೆ ಏನಾದ್ರು ಎಂಜಲು ಬಂದ್ರೆ ಉಗಿದ್ರೆ ಎಲ್ಲಿ ನಮ್ಮ ಭೂತಾಯಿ ಮಲಿನ ಆಗ್ಬಿಡ್ತಾಳಂತ ಕುಡುಕೆಗೆ ಕತ್ತಿಗೆ ಮಡಕೆಯನ್ನ ಕಟ್ಟಿಕೊಡ್ಲಾಗ್ತಾ ಇತ್ತು. ಇಂಥ ವ್ಯವಸ್ಥೆಯಲ್ಲಿ ಹೀನಾಯ ಸ್ಥಿತಿಯಲ್ಲಿ ಬದುಕ್ತಾ ಇದ್ದಂತಹ ಕೋಟ್ಯಾಂತರ ಜನ, ಸಹಸ್ರಾರು ಅಸ್ಪೃಶ್ಯರಿಗೆ ಬೆಳಕಾಗಿ ಬಂದದ್ದು 18ನೇ ಶತಮಾನದಲ್ಲಿ 1891ರಲ್ಲಿ ನೀವೆಲ್ಲ ನೋಡಿದ್ದೀರಾ. ಪ್ರತಿದಿನ ಹುಟ್ಟಿ ಮುಳುಗೋ ಸೂರ್ಯನನ್ನ ನೋಡಿದ್ದೀರಾ. ಕೋಟ್ಯಾಂತರ ಬದುಕಿಗೆ ಆರದ ಸೂರ್ಯವಾಗಿ, ಮುಳುಗದ ಸೂರ್ಯವಾಗಿ ಬಂದದ್ದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಾವೆಲ್ಲರೂ ಅವರ ನೆರಳಿನಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಬದುಕ್ತಾ ಇದ್ದೀವಿ. ನಾನು ಒಬ್ಬ ದಲಿತ ಹೆಣ್ಣು ಮಗಳು, ಬಡ ಕುಟುಂಬದಲ್ಲಿ ಬಂದವಳು. ಇವತ್ತು ಈ ವೇದಿಕೆಯಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ ಅಂದ್ರೆ ಅದು ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮುಖಾಂತರ ನೀಡಿರ್ತಕ್ಕಂಥ ಸಮಾನತೆ ಹಕ್ಕು, ಶಿಕ್ಷಣದ ಹಕ್ಕಿನಿಂದ ನಾನು ಇವತ್ತು ಇಲ್ಲಿ ಮಾತಾಡ್ತಾ ಇದ್ದೀನಿ ಅಂದ್ರೆ ನಮ್ಮೆಲ್ಲರಿಗೂ ಅವರು ಯಾವ ರೀತಿಯ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಮತ್ತೆ ನಿಮ್ಗೆ ಇನ್ನೊಂದು ವಿಷಯವನ್ನು ಹೇಳ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಒಂದು ಕೊಡುಗೆಯನ್ನ 1927 ಡಿಸೆಂಬರ್ 5ನೇ ತಾರೀಕಲ್ಲಿ ಸಾರ್ವಜನಿಕವಾಗಿ ಆ ಮನುಸ್ಮೃತಿಯನ್ನ ಸುಡ್ತಾರೆ. ಮನುಸ್ಮೃತಿಯನ್ನ ಸುಟ್ಟು ಮನುಕುಲಕ್ಕೆ ಮಾನವರಾಗಿ ಬದುಕಿ ಅಂತ ಒಂದು ಘೋಷಣೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಡ್ತಾರೆ. ಅದೇ ದಿನ ಚೌಡರ್ಕೆರೆಯಲ್ಲಿ ನೀರನ್ನ ಮುಡಿಸಿ ಸಾವಿರಾರು ನೊಂದ ಜನಗಳಿಗೇನು ಸಾರ್ವಜನಿಕವಾಗಿ ಶುದ್ಧ ಕುಡಿಯುವ ನೀರಿನ ಆವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕುಡಿಸ್ತಾರೆ. ನಾವೆಲ್ಲರೂ ಇವತ್ತು ಬಿಸ್ಲರಿ ನೀರುಗಳನ್ನ ಕುಡಿತಾ ಇರ್ಬೋದು, ಚೆನ್ನಾಗಿರೋ ನೀರುಗಳನ್ನ ಕುಡಿಬೋದು. ನಮ್ಮ ಪೂರ್ವಜರು ಕಲುಷಿತಗೊಂಡಿಲ್ಲ, ಪ್ರಾಣಿಗಳು ಸಹ ಮುಟ್ಲಿಕ್ಕೆ ಯೋಗ್ಯ ಅಲ್ಲದೆ ಇರ್ತಕ್ಕಂಥ ನೀರುಗಳನ್ನ ಕುಡಿದು ಬದುಕ್ತಾ ಇದ್ರು. ಅಂತವರ ಬದುಕಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದು ಇವತ್ತು ನಮ್ಮೆಲ್ಲರ ಬದುಕನ್ನ ಉಜ್ವಲವಾಗಿ ನಡೆಸ್ಕೊಂಡಿದ್ದಾರೆ. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ದೇಶ ವಿದೇಶಗಳಲ್ಲಿ ಶಿಕ್ಷಣವನ್ನ ಪಡ್ಕೊಂಡ್ಬಂದು ಇವತ್ತು ನಮ್ಮ ಭಾರತ ದೇಶದಲ್ಲಿ 1949 ನವೆಂಬರ್ 26ನೇ ತಾರೀಕಂದು ಸಂವಿಧಾನವನ್ನ ನೀಡ್ತಾರೆ. ಆ ಸಂವಿಧಾನವನ್ನ 1950 ಜನವರಿ 26ನೇ ತಾರೀಕಿನಂದು ನಮ್ಮ ದೇಶದಲ್ಲಿ ಸಂವಿಧಾನವನ್ನ ಜಾರಿಗೆ ಮಾಡಿಕೊಳ್ಳಾಯಿತು. ಆವತ್ತಿಂದ ಎಲ್ಲರ ಜೀವನದಲ್ಲೂ ಪ್ರತಿಯೊಬ್ಬ ವ್ಯಕ್ತಿಗೂ ಮೂಲಭೂತ ಹಕ್ಕುಗಳನ್ನು ಕೊಡಲಾಯಿತು. ಕೆಲವು ಜನರ ಮನಸ್ಸಲ್ಲಿ ಈಗಲೂ ಇದೆ, ಸಂವಿಧಾನ ಅಂದ್ರೆ ಬರೀ ಮೀಸಲಾತಿ, ಸಂವಿಧಾನ ಅಂದ್ರೆ ಬರೀ ಕೆಲವು ವರ್ಗಗಳಿಗೆ ಮಾತ್ರ ಅಂಬೇಡ್ಕರ್ ಬರೆದಿದ್ದಾರೆ ಅಂತ. ಆದ್ರೆ ನೆನ್ಪಿಟ್ಕೊಳ್ಳಿ, ಸಂವಿಧಾನ ಅನ್ನೋದು ಪ್ರತಿಯೊಂದು ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಂದು ಹುಟ್ಟಿದ ಮಗುವಿಂದ ಹಿಡಿದು ಸಾಯುವ ತನಕ ಆ ಮಗುಗೆ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದಾರೆ. ಈ ಒಂದು ಸಂವಿಧಾನವನ್ನ ಎಲ್ಲಾ ಕಡೆಗಳಲ್ಲೂ ಮೊದಲು ತಿಳ್ಕೊಂಡು ಅದ್ರ ಬಗ್ಗೆ ನೀವು ಜ್ಞಾನವನ್ನ ಸಂಪಾದನೆ ಮಾಡಿಕೊಳ್ತಾ, ತದನಂತರ ಮಹಿಳೆಯರು ನಿಮ್ಮ ಮಕ್ಕಳಿಗೆ ಸಂವಿಧಾನದ ಜ್ಞಾನವನ್ನ ಪಸರಿಸ್ತಾ ಅವರ ಆಚಾರ ವಿಚಾರ ತತ್ವಗಳನ್ನ ನಿಮ್ಮ ಮನೆಯ ಮಕ್ಕಳಲ್ಲಿ ಬಿತ್ತರಿಸ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಮನೋಭಾವ ಹೊಂದಿರ್ತಕ್ಕಂಥ ವ್ಯಕ್ತಿಗಳು ನಿಮ್ಮ ಮನೆಯಲ್ಲಿ ಹುಟ್ಲಿ ಹಾಗೂ ನಿಮ್ಮೆಲ್ಲರ ಬದುಕು ಉಜ್ವಲವಾಗಲಿ ಅಂತ ಕೇಳ್ಕೊಳ್ತಾ ಈ ಒಂದು ಇನ್ನೆಷ್ಟು ಮಾತಲ್ಲ ಅವಕಾಶ.
ಅದ್ದೂರಿಯಾಗಿ ಹೆಣ್ಣು ಮಕ್ಕಳು ಕಳಸ ಹೊತ್ತು ಮತ್ತು ಬೈಕ್ ರ್ಯಾಲಿಯಲ್ಲಿ ಗಂಡು ಮಕ್ಕಳು ಎಲ್ಲ ಸಾರ್ವಜನಿಕರು ಎಲ್ಲ ಸೇರಿ ನನ್ನ ಕೊಡತಿ ಗ್ರಾಮ ಪಂಚಾಯತಿಗೆಲ್ಲ ಕರ್ಕೊಂಡು ಬಂದಿದ್ದಾರೆ. ಅವರ ಡಾಕ್ಟರ್ BR Ambedkar ಸಾಹೇಬ್ರಿಗೆ ಎಲ್ಲ ನಮ್ಮ ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ಅಕ್ಕ ತಂಗಿಯರ ಅಣ್ಣ ತಮ್ಮಂದಿರ ಪರವಾಗಿ ಎಲ್ಲರಿಗೂ ಶುಭಾಶಯ ಹೇಳ್ತೇನೆ. ಹಾಗೆ ನಮ್ಮ ಡಾಕ್ಟರ್ BR Ambedkar ಸಾಹೇಬರು ಹೆಣ್ಣು ಮಕ್ಕಳ ಜನ್ಮನ ಸಾರ್ಥಕಗೊಳಿಸಿದ ಡಾಕ್ಟರ್ BR Ambedkar ಸಾಹೇಬರಿಗೆ ನನ್ನ ನಮನಗಳನ್ನು ಅರ್ಪಿಸುತ್ತೇನೆ. ಹಾಗೆ ಹೆಣ್ಣು ಮಕ್ಕಳ ಉದ್ಧಾರಕ್ಕಾಗಿ ಮೀಸಲಾತಿ ತಗೊಂಬಂದು ಕೊಟ್ಟವರು, ಹಾಗೆ ಹೆಣ್ಣು ಮಕ್ಕಳನ್ನ ಬದುಕಲ್ಲಿ ಬೆಳಕಾಗಿ ಬಂದವರು ನಮ್ಮ ಡಾಕ್ಟರ್ BR Ambedkar ಸಾಹೇಬರು. ಅವ್ರಿಗೋಸ್ಕರ ನಮ್ಮ ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ನನ್ನ ನಮನಗಳನ್ನು ಅರ್ಪಿಸುತ್ತೇನೆ. ಹಾಗೆ ಇಡೀ ನಮ್ಮ ಪಂಚಾಯಿತಿಯಲ್ಲಿ ಎಲ್ಲರೂ ಸೇರಿ ಅದ್ಧೂರಿಯಾಗಿ ಹಬ್ಬದ ಆಚರಣೆಯಲ್ಲಿ ಆಚರಣೆ ಮಾಡಿದ್ದೀವಿ ನಾವೆಲ್ಲರೂ. ಎಲ್ರಿಗೂ ಕೃತಜ್ಞತೆಗಳು. ಹಾಗೂ ನನ್ನ ಉಪಾಧ್ಯಕ್ಷರುಗಳಿಗೂ ನಮ್ಮ ಸದಸ್ಯರುಗಳಿಗೂ ನಮ್ಮ ಸಾಥ್ ಕೊಟ್ಟ ಎಲ್ಲ ನಮ್ಮ ಅಣ್ಣ ತಮ್ಮಂದ್ರಿಗೂ ಅಕ್ಕ ತಂಗಿಯರುಗಳಿಗೂ ಎಲ್ರಿಗೂ ನನ್ನ ಕೃತಜ್ಞತೆಗಳು. ನನ್ನ ಎರಡು ಮಾತುಗಳನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟ.
ಈ ದಿನ ನಾವು ಸಂವಿಧಾನದ ಜಾಗೃತಿ ಜಾಥವನ್ನು ನಮ್ಮ ಕೊಡತಿ ಗ್ರಾಮ ಪಂಚಾಯತಿಗೆ ಕರ್ನಾಟಕ ಸರ್ಕಾರದ ವತಿಯಿಂದ ಆಗಮಿಸಿತು. ಬೆಳಗ್ಗೆ ಸುಮಾರು 9:30ರಿಂದ 12:30ವರೆಗೂ ಬಹಳ ವಿಜೃಂಭಣೆಯಾಗಿ ಏನು ಸಂವಿಧಾನ ನಾವೆಲ್ಲರೂ ಸಂವಿಧಾನದಲ್ಲಿ ಅಡಿಯಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದನ್ನು ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿಯ ಎಲ್ಲ ನಾಗರಿಕರು, ನಮ್ಮ ಸದಸ್ಯರು, ಮುಖಂಡರುಗಳು, ಎಲ್ಲ ಸಾರ್ವಜನಿಕರು ಪ್ರೂವ್ ಮಾಡಿದ್ದಾರೆ. ಹೇಗಪ್ಪ ಅಂದರೆ ಇದರಲ್ಲಿ ಜಾತಿ ಭೇದ, ಕೀಳು ಮೇಳು ಏನೂ ತೋರದೆ ಎಲ್ಲರೂ ಸಕಲ ಸಿದ್ಧತೆಗಳನ್ನು ಅವರವರೇ ಮಾಡ್ಕೊಂಬಂದು ನಾವೆಲ್ಲರೂ ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇದ್ದೀವಿ ಅಂತ ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿಯಿಂದ ಪ್ರೂವ್ ಮಾಡಿದ್ದೀವಿ, ಸಾಬೀತುಪಡಿಸಿದ್ದೀವಿ. ಅದಕ್ಕೆ ಈ ಸಂವಿಧಾನದ ಜಾಥವನ್ನು ಇನ್ನೂ ವಿಜೃಂಭಣೆಯಿಂದ ನಾನಾ ಕಡೆಗಳಲ್ಲಿ ನಡೀತಾ ಇದೆ. ನಮ್ಮ ಪಂಚಾಯಿತಿಲೂ ವಿಜೃಂಭಣೆಯಿಂದ ನಡೆಸಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು, ಸಾರ್ವಜನಿಕರು ಎಲ್ಲರೂ ನಾನು ಭೀಮನ ನಮನಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಏನು ನಾವು ಪಠಣೆ ಮಾಡಿದ್ದೀವಿ, ಏನು ರಥೋತ್ಸವ ಸರ್ಕಾರದಿಂದ ಬರ್ತಾ ಇದೆ, ಅದು ಕೊಡತಿ ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳು, ಎಲ್ಲ ಸಾರ್ವಜನಿಕರು ತುಂಬ ಅದ್ಧೂರಿಯಿಂದ ನಮ್ಮ ಪಂಚಾಯಿತಿಯಲ್ಲಿ ನಡೆಸ್ಕೊಟ್ಟಿದ್ದಾರೆ. ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಅಂತ ಏನು ಕನಸ್ಕೊಂಡ್ರು ಅಂದರೆ, ಮೊದಲು ನಮಗೆ ಸ್ವತಂತ್ರ ಪೂರ್ವ ತುಂಬ ಶೋಷಣೆ ಇತ್ತು, ಸಮಾನತೆ ಇರಲಿಲ್ಲ, ಮೇಲು ಕೀಳು, ಬಡವ ಬಲ್ಲಿದ ಈ ಏನು ಧೋರಣೆ ಇತ್ತು. ಆ ಧೋರಣೆ ಸ್ವತಂತ್ರ ನಮಗೆ ಬಂದ ಮೇಲೆ ಸಂವಿಧಾನವನ್ನು ರಚಿಸುವಂಥ ಪ್ರಮುಖ ವ್ಯಕ್ತಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೈಗೆ ಬಂತು. ಆವಾಗ ಎಲ್ಲ ಜನಾಂಗಕ್ಕೂ, ಇಲ್ಲಿ ಕೆಲವರು ಅಂದ್ಕೊಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚಿಸಿರೋದು ಒಂದೇ ಜನಾಂಗಕ್ಕೆ ಅಂತ, ಅದು ಶುದ್ಧ ಸುಳ್ಳು. ಆ ಸಂವಿಧಾನವನ್ನು ಓದಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಇಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಎಲ್ಲ ಜನಾಂಗಕ್ಕೂ ಮೇಲು ಕೀಳು ಇರಬಾರ್ದು, ಎಲ್ಲ ಸಮಾನವಾಗಿ ಬದುಕಬೇಕು, ಎಲ್ಲರಿಗೂ ಸಮಾನವಾದಂಥ ವಿದ್ಯೆ ಸಿಗಬೇಕು, ಸೂರು ಸಿಕ್ಕಬೇಕು, ನೀರು ಸಿಗಬೇಕು, ಬಟ್ಟೆ ಸಿಗಬೇಕು, ಎಲ್ಲರೂ ಸಮಾನವಾಗಿ ಬದುಕಬೇಕು. ಮೇಲು ಕೀಳು ಅಂದಿರ ಭಾರತವನ್ನು ಒಂದು ಶಾಂತಿಯ ತೋಟದತ್ತ ಇಡೀ ಪ್ರಪಂಚದಲ್ಲಿ ಪ್ರಮುಖವಾದ ಸ್ಥಾನಕ್ಕೆ ಕೊಂಡೊಯ್ಯಬೇಕು ಅಂತ ಅವರು ತುಂಬ ಶ್ರಮಪಟ್ಟು ಎಲ್ಲ ಸಹಯೋಗಿಗಳಿಂದ ಸೇರಿ ಸಂವಿಧಾನವನ್ನು ಭಾರತಕ್ಕೆ ಕೊಟ್ಟರು. ಆ ಭಾರತದ ಸಂವಿಧಾನದ ಅಡಿನಲ್ಲಿ ಪ್ರತಿಯೊಬ್ಬರು ನಾವು ನಡೆಯೋಣ ಅಂತ ಆಶಿಸ್ತಾ, ಇಲ್ಲಿ ಎಲ್ಲ ಸಾರ್ವಜನಿಕರು, ನಮ್ಮ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಎಲ್ಲ ಮುಖಂಡರುಗಳು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಏನು ಇವತ್ತು ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿಯಲ್ಲಿ ನಾವೆಲ್ಲ ನೆರೆದು ನಾವು ಈ ಹಬ್ಬ ಏನು ಈ ಜಾತಾನ ಹಬ್ಬ ಥರನೇ ನಾವು ಆಚರಿಸಿದ್ದೀವಿ. ಏನು ಒಬ್ಬ ವ್ಯಕ್ತಿ ಯಾವ ವ್ಯಕ್ತಿಗೆ ಪುಸ್ತಕ ಬರೆಯೋದಕ್ಕೆ ಅವಕಾಶ ಇರಲಿಲ್ವೋ ಅದೇ ವ್ಯಕ್ತಿ ಪುಸ್ತಕವನ್ನು ಬರೆದ್ರು. ಆ ಪುಸ್ತಕ ಏನಂದರೆ ನಮ್ಮ ಭಾರತ ಹೇಗೆ ನಡಿಬೇಕು ಅಂತ, ಅದೇ ನಮ್ಮ ಈ ಸಂವಿಧಾನ. ಅದು ಇವತ್ತು ಈ ವರ್ಷಕ್ಕೆ 75 ವರ್ಷಗಳು ತುಂಬಿದೆ. ಅದರ ಹಬ್ಬವನ್ನು ನಾವು ಇವತ್ತಿನ ದಿನ ಆಚರಿಸ್ತಾ ಇದ್ದೀವಿ. ಸಾಹೇಬ್ ಅವರು ನಮಗೆ ಎಲ್ಲ ಜಾತಿಯವ್ರಿಗೆ ಏನು ಮೇಲು ಕೀಳು ಅನ್ನೋದಿರನೆ ಎಲ್ಲರಿಗೂ ಸಮಾನತೆ ಹಕ್ಕಾಗಿರ್ಬೋದು, ಶಿಕ್ಷಣದ ಹಕ್ಕು, ಮೂಲಭೂತ ಹಕ್ಕುಗಳು ಎಲ್ಲರಿಗೂ ಸಿಗಬೇಕು ಅಂತ ಈ ಸಂವಿಧಾನವನ್ನು ಮಾಡಿದ್ದಾರೆ. ಸೊ ಈ ನಮ್ಮ ಎಲ್ಲರ ಕರ್ತವ್ಯ ಏನಂದರೆ ಎಲ್ಲ ಈ ಅವ್ರೇನು ಬರೆದಿದ್ದಾರೆ ಸಂವಿಧಾನವನ್ನು ಅದನ್ನು ನಾವೆಲ್ಲರೂ ಗೌರವಿಸುತ್ತಾ ಪಾಲಿಸುತ್ತಾ ಹೋದ್ರೇ ನಮ್ಮ ಭಾರತ ದೇಶ ಒಂದು ಅಭಿವೃದ್ಧಿಯತ್ತ ನಡೆಯುತ್ತೆ ಅಂತ ನಾನು ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಈ ದಿನ ಏನು ನಮ್ಮ ರಾಜ್ಯ ಸರ್ಕಾರ ಹಮ್ಮಿಕೊಂಡಿರ್ತಕ್ಕಂತಹ ಸಂವಿಧಾನ ಜಾಗೃತಿ ಕಾರ್ಯಕ್ರಮ ಇವತ್ತು ಕೊಡತಿ ಗ್ರಾಮ ಪಂಚಾಯಿತಿಯಲ್ಲಿ ನಡೀತಾ ಇದೆ. ಅವರು ಏನು ಸಂವಿಧಾನ ಜಾಗೃತಿ ಜಾಥಾ ಪ್ರತಿ ಹಳ್ಳಿಗಳಲ್ಲೂ ಮಾಡಬೇಕು, ಕತ್ತಲು ತುಂಬಿರ್ತಕ್ಕಂಥ ಮನಸ್ಸುಗಳಲ್ಲಿ ಬೆಳಕನ್ನ ನೀಡಬೇಕು ಅಂತ ಹೇಳಿ ನಮ್ಮ ಸಿದ್ದರಾಮಯ್ಯ ನಾಯಕತ್ವದ ರಾಜ್ಯ ಸರ್ಕಾರ ಇವತ್ತು ಈ ಜಾಥವನ್ನ ಎಲ್ಲೆಡೆ ನಡೆಸ್ತಾ ಇದ್ದಾರೆ. ಎಲ್ಲಾ ಕಡೆಗಳಲ್ಲೂ ಸಹ ಈ ಒಂದು ಕಾರ್ಯಕ್ರಮ ವಿಜೃಂಭಣೆಯಾಗಿ ನಡೀತಾ ಇದೆ. ಅದೇ ರೀತಿ ನಮ್ಮ ಕೊಡತಿಯಲ್ಲೂ ಸಹ ಬಹಳ ವಿಜೃಂಭಣೆಯಾಗಿ ನಡೀತಾ ಇದೆ. ಈ ರೀತಿಯ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚಾಗಿ ನಡಿಬೇಕು. ಯಾಕೆಂದ್ರೆ ಸಂವಿಧಾನದ ಬಗ್ಗೆ ಎಷ್ಟೋ ಜನರಿಗೆ ಅದರಲ್ಲಿ ಏನಿದೆ ಸಾರಾಂಶ ಅನ್ನೋ ವಿಷಯಗಳೇ ಗೊತ್ತಿಲ್ಲ. ಅದ್ರ ಬಗ್ಗೆ ಏನ್ ಕಿವಿ ಮಾತುಗಳನ್ನ ಕೇಳ್ಕೊಂಡು ಅದೇ ಸರಿ ಅನ್ನೋ ಮನೋಭಾವದಲ್ಲಿರ್ತಾರೆ. ದಯವಿಟ್ಟು ಎಲ್ರೂ ಸಂವಿಧಾನವನ್ನ ಓದಿ ಅದರಲ್ಲಿರ್ತಕ್ಕಂಥ ಜ್ಞಾನವನ್ನ ಸಂಪಾದನೆ ಮಾಡಿ. ಯಾಕೆಂದ್ರೆ ಇಡೀ ವಿಶ್ವದಲ್ಲೇ ನಮ್ಮದೇ ಬಹಳ ವಿಸ್ತಾರವಾದ ಮತ್ತು ಶ್ರೇಷ್ಠವಾದ ಸಂವಿಧಾನ ಆಗಿದೆ. ಯಾಕೆಂದ್ರೆ ನಾವು ಎಲ್ಲಾ ದೇಶಗಳಲ್ಲಿ ಇರ್ತಕ್ಕಂಥ ಶ್ರೇಷ್ಠವಾದಂತಹ ಅಂಶಗಳನ್ನ ಸಂವಿಧಾನಗಳಲ್ಲಿ ಸಂಗ್ರಹಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಅತ್ಯುತ್ತಮವಾದ ಸಂವಿಧಾನವನ್ನ ಈ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಆ ಸಂವಿಧಾನದಿಂದ ಇವತ್ತು ಭಾರತ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಸಹ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ ಮನೋಭಾವದಿಂದ ನಾವೆಲ್ಲರೂ ಒಂದೇ ಅನ್ನೋ ಮನಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ಅದಕ್ಕಾಗಿ ಎಲ್ರೂ ಈ ಒಂದು ಮನಸ್ಥಿತಿಗಳು ಎಲ್ಲರ ಮನಸ್ಸಲ್ಲೂ ಮೂಡಬೇಕು. ಬರೀ ಮೇಲ್ನೋಟಕ್ಕೆ ಭಾಷಣಗಳಲ್ಲಿ ಮಾತ್ರ ನಾವೆಲ್ಲರೂ ಒಂದೇ ಅನ್ನೋ ಭಾವನೆ ಬರೋದು ಬೇಡ. ನಿಮ್ಮ ನಿಮ್ಮ ಅಂತರ ಆಳದಿಂದನೂ ಬರಬೇಕು. ಎಲ್ಲರೂ ನಾವೆಲ್ಲರೂ ಒಂದೇ, ನಾವು ಮನುಷ್ಯರು, ನಾವೆಲ್ಲರೂ ಒಟ್ಟಾಗಿ ಬಾಳಬೇಕು ಅನ್ನೋ ಮನೋಭಾವ ಈ ಭಾರತ ದೇಶದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿನಲ್ಲಿ ಬಂದಾಗ ಮಾತ್ರ ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ನಿರ್ಮಾಣ ಆಗುತ್ತೆ. ಆಗಷ್ಟೇ ಈ ದೇಶ ಒಂದು ಉತ್ತಮ ಸ್ಥಾನಕ್ಕೆ ಹೋಗಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಿಮ್ಮ ಮನೆಗಳಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ದಯವಿಟ್ಟು ಸಮಾನತೆಯನ್ನ ಕೊಡಿ, ಶಿಕ್ಷಣವನ್ನ ಕೊಡಿ, ಸ್ವಾತಂತ್ರ್ಯವನ್ನ ಕೊಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಸಹ ಅದೇ ಆಗಿತ್ತು. ಯಾವ ಒಂದು ಸಮಾಜದಲ್ಲಿ ಹೆಣ್ಣು ಶಿಕ್ಷಣವನ್ನ ಕಲಿತಾಳೋ ಆ ಸಮಾಜ ಏಳಿಗೆಯನ್ನ ಕಾಣುತ್ತೆ ಅಂತ ಹೇಳಿ ಅವರ ಒಂದು ಆದರ್ಶ ತತ್ವಗಳನ್ನ ಎಲ್ಲರೂ ಬೆಳೆಸ್ಕೊಳ್ಳೋಣ. ಅವರು ಎಳೆದು ನಡ್ಸ್ಕೊಂಬಂದಂತ ರಥವನ್ನ, ಏನು ಶಿಕ್ಷಣ ಸಂಘಟನೆ ಹೋರಾಟದ ರಥವನ್ನ ನಾವೆಲ್ಲರೂ ಮುನ್ನಡೆಸ್ಕೊಳ್ತಾ ಹೋಗೋಣ. ಎಲ್ರಿಗೂ ಉತ್ತಮ ಶಿಕ್ಷಣವನ್ನ ಕೊಡ್ತಾ ಎಲ್ಲರನ್ನು ಈ ದೇಶದ ಪ್ರಬುದ್ಧ ಪ್ರಜೆಗಳನ್ನಾಗಿ ಮಾಡೋಣ ಅಂತ ಕೇಳ್ತಾ ಈ ಒಂದು ಜಾಥಾ ಮತ್ತು ಈ ಸಂವಿಧಾನ ಜಾಗೃತಿ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗಿ ಇನ್ನು ಎಲ್ಲಾ ಕಡೆಗಳಲ್ಲಿ ನಡೀಲಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.